ಸುಳ್ಳು FIR, ಸುಳ್ಳು ಚಾರ್ಜ್ ಶೀಟ್ ಹಾಕೋ ಪೊಲೀಸರಿಗೆ ಜೈಲೇ ಗತಿ. ರಾಜಕೀಯ ಒತ್ತಡ, ಲಂಚಕ್ಕಾಗಿ ಸುಳ್ಳು ಚಾರ್ಜ್ ಶೀಟ್ ಹಾಕೋ ಪೊಲೀಸರು, ಇದ್ರ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಸುಳ್ಳು ಚಾರ್ಜ್ ಶೀಟ್ ಹಾಕುವ ಪೊಲೀಸರ ವಿರುದ್ಧ ಈಗ ಹೈಕೋರ್ಟ್ ಗರಂ ಆಗಿದೆ. ಸುಳ್ಳು ಚಾರ್ಜ್ ಶೀಟ್ ಹಾಕಿದ ಪೊಲೀಸರ ವಿರುದ್ಧ ಕ್ರಮಕ್ಕೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು. ವರ್ತೂರು ಪೊಲೀಸರ ವಿರುದ್ಧ ಕ್ರಮಕ್ಕೆ ಆದೇಶವನ್ನ ಮಾಡಿದೆ ಹೈಕೋರ್ಟ್ ಪೀಠ. ಹಾಗಾಗಿ ವರ್ತೂರು ಠಾಣೆಯ ಇಬ್ಬರು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಈಗ ಜಸ್ಟಿಸ್ ಆದೇಶವನ್ನ ಹೊರಡಿಸಲಾಗಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದ ಜಸ್ಟಿಸ್ ನಾಗಪ್ರಸನ್ನರಿಂದ ಮಹತ್ವದ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಹನುಮಂತ ಮಂಜುನಾಥ್ ಮೇಲೆ ಸುಳ್ಳು ಚಾರ್ಜ್ ಶೀಟ್ ಅನ್ನ ಹಾಕಿದ್ರು ಪೊಲೀಸರು. ಹೀಗಾಗಿ ಸುಳ್ಳು ಚಾರ್ಜ್ ಶೀಟ್ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿರ್ತಾರೆ ಸಂತ್ರಸ್ತರು. ಹೈಕೋರ್ಟ್ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಪೊಲೀಸರ ಸುಳ್ಳು ಕೇಸ್ ಆಟ ಏನು ಬಯಲಾಗಿತ್ತು. ದಾಖಲೆಗಳನ್ನೇ ತಿರುಚಿ ಚಾರ್ಜ್ ಶೀಟ್ ಅನ್ನ ಪೊಲೀಸ್ ಅಧಿಕಾರಿಗಳು ಮಾಡಿದ್ರು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರ ವಿರುದ್ಧ ಈಗ ನ್ಯಾಯಮೂರ್ತಿ ಆದಂತಹ ನಾಗಪ್ರಸನ್ನ ಅವರು ಗರಂ ಆಗಿದ್ದಾರೆ. ಏನಾದ್ರೂ ಸುಳ್ಳು FIR, ಸುಳ್ಳು ಚಾರ್ಜ್ ಶೀಟ್ ಹಾಕೋ ಪೊಲೀಸರಿಗೆ ಜೈಲೇ ಗತಿ.